ಹಾದಿ ಸವೆಸಿತು ಭೂಮಿ ತಾಯಿ ನೂರಾರು ಕೋಟಿ ವರುಷಗಳ ಕಾಲ. ಕಾಡು ಮನುಷ್ಯ ನಾಗರಿಕ ಮನುಷ್ಯನಾಗಿ ವಿಕಾಸ ಆಗಿದ್ದು ಯಾವಾಗ, ಹೇಗೆ, ಈ ಭೂಮಿ ಮೇಲೆ ಜೀವ ಪ್ರಭೇದಗಳು ಹೇಗೆ ಸೃಷ್ಟಿಯಾಯಿತು, ಹೇಗೆ ವಿಕಾಸ ಆಯಿತು, ಈ ಭೂಮಿಯ ರಚನೆ ಯಾವಾಗಾಯಿತು, ಹೇಗಾಯಿತು, ಈ ಎಲ್ಲ ವಿಚಾರಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಇದೆ. ತಪ್ಪದೇ ನೋಡಿ, ಶೇರ್ ಮಾಡಿ, ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ. ಐದು ಶತಕೋಟಿ ವರುಷಗಳ ಹಿಂದೆ, ಅಂದರೆ ಸುಮಾರು ಐನೂರು ಕೋಟಿ ವರ್ಷಗಳ ಹಿಂದೆ, ಐದು ಶತಕೋಟಿ ವರುಷಗಳ ಹಿಂದೆ ನಿತ್ಯ ಉಲ್ಕಾಪಾತಗಳ ನಡುವೆ ಸೂರ್ಯನೆದುರಿಗೆ ಸುತ್ತಿ ಧರೆಯಾದ ಬೆಂಕಿಯ ಚೆಂಡಿಗೆ ಮಳೆಯಾಗಿ ತಂಪೆಸೆಯಿತು. ಮಿಲಿಯಾಂತರ ವರುಷಗಳ ಮಳೆ, ಮಿಲಿಯಾಂತರ ವರುಷಗಳ ಮಳೆ ನದಿ ತೊರೆಗಳಾಗಿ ಹರಿಯಿತು, ಸಾಗರಗಳಾಯಿತು. ನದಿ ತೊರೆಗಳಾಗಿ ಹರಿಯಿತು, ಸಾಗರಗಳಾಯಿತು. ಭೂರಮೆಯು ಉದಯಿಸಿದ ಶತಕೋಟಿ ವರುಷಗಳ ತರುವಾಯ, ಭೂರಮೆಯು ಉದಯಿಸಿದ ಶತಕೋಟಿ ವರುಷಗಳ ತರುವಾಯ ಮೊದಲ ಜೀವಿಯ ಉಗಮವಾಯಿತು. ಆಮ್ಲಜನಕವೇ ಬೇಕಿರದ ಬ್ಯಾಕ್ಟೀರಿಯಾಗಳ ಜನನವಾಯಿತು. ಕೋಟ್ಯಂತರ ವರುಷಗಳು ಹಾದು, ಕೋಟ್ಯಂತರ ವರುಷಗಳು ಹಾದು ನಿಂತ ನೀರಿಗೆ ಬಿಸಿಲು ಬಡಿದು ಹಸಿರು ಪಾಚಿಯು ಹುಟ್ಟಿತು, ಆಮ್ಲಜನಕವ ಸೂಸಿತು. ಬಹುಕೋಶ ಜೀವಿಗಳು ಮೊದಲಾಯಿತು, ಹಸಿರು ಭೂಮಿಗೆ ಹೊದಿಕೆಯಾಯಿತು, ಹಸಿರು ಭೂಮಿಗೆ ಹೊದಿಕೆಯಾಯಿತು. ಹಾದಿ ಸವೆಸಿತು ಭೂಮಿ ತಾಯಿ ನೂರಾರು ಕೋಟಿ ವರುಷಗಳ ಕಾಲ, ಹಾದಿ ಸವೆಸಿತು ಭೂಮಿ ತಾಯಿ ನೂರಾರು ಕೋಟಿ ವರುಷಗಳ ಕಾಲ. ಬಹುಕೋಶ ಜೀವಿಗಳು ಜಲಚರಿಗಳಾಯಿತು, ಬಹುಕೋಶ ಜೀವಿಗಳು ಜಲಚರಿಗಳಾಯಿತು. ಭುವಿಯ ಮೇಲೂ ಬದುಕಬಲ್ಲ ಭೂಚರಿಗಳಾಯಿತು. ಕಶೇರುಕಗಳಾಗಿ ಬೆಳೆಯಿತು, ಮಿಲಿಯಾಂತರ ಜೀವಪ್ರಭೇದಗಳಿಗೆ ಮುನ್ನುಡಿಯಾಯಿತು, ಮಿಲಿಯಾಂತರ ಜೀವ ಪ್ರಭೇದಗಳಿಗೆ ಮುನ್ನುಡಿಯಾಯಿತು. ಭೂರಮೆಯು ಜನಿಸಿ ನಾಲ್ಕು ಶತಕೋಟಿ ವರುಷಗಳು ಕಳೆಯಿತು, ಭೂರಮೆಯು ಜನಿಸಿ ನಾಲ್ಕು ಶತಕೋಟಿ ವರುಷಗಳು ಕಳೆಯಿತು. ವಾನರನ ಜನನವಾಯಿತು, ಬುದ್ಧಿ ಚುರುಕಾಯಿತು, ಮಿದುಳು ಬಲವಾಯಿತು. ದಶಕೋಟಿ ವರುಷಗಳು ಕಳೆದು ಚಿಂಪಾಂಜಿಗಳಾಯಿತು. ಹೀಗೆ ಬಂದ ಚಿಂಪಾಂಜಿಗಳು ಬಹಳ ಬೇಗ ವಿಕಾಸ ಆಯಿತು. ವಿಕಾಸದ ಹಾದಿಯಲ್ಲಿ ಬಹಳ ಬದಲಾವಣೆಗಳಾಯಿತು. ಏನೆಲ್ಲ ಬದಲಾವಣೆಗಳಾಯಿತು? ಮುಂಗಾಲು ಕುಗ್ಗಿ ಕಿರಿದಾಯಿತು, ಹಿಂಗಾಲು ಹಿಗ್ಗಿ ಹಿರಿದಾಯಿತು, ಬಾಗಿದ ಬೆನ್ನು ನೇರವಾಯಿತು, ಕಾಡು ಮನುಜನ ರೂಪ ತಳೆಯಿತು, ನೆಲಕ್ಕೆ ನರನ ನಾಂದಿಯಾಯಿತು, ವಿಸ್ಮಯದ ಜೀವ ಪ್ರಭೇದವಾಯಿತು, ವಿಸ್ಮಯದ ಜೀವ ಪ್ರಭೇದವಾಯಿತು. ಕಾಡು ಮನುಜನ ರೂಪ ತಳೆಯಿತು. ಸೊ ಕಾಡು ಮನುಜನ ಕಾಲು ಸಾಗಿತು ಲಕ್ಷ ಲಕ್ಷ ವರುಷಗಳ ಕಾಲ, ಕಾಡು ಮನುಜನ ಕಾಲು ಸಾಗಿತು ಲಕ್ಷ ಲಕ್ಷ ವರುಷಗಳ ಕಾಲ.
ಭೂರಮೆಯ ಒಡಲ ಸವೆದು ಮಳೆ ನೀರ ನೆನೆದು ನೆನೆದು, ಭೂರಮೆಯ ಒಡಲ ಸವೆದು ಮಳೆ ನೀರ ನೆನೆದು ನೆನೆದು, ಹಗಲಿರುಳೆ ಹೊದಿಕೆಯಾಯಿತು, ಆಗಸವೂ ಸಾಕ್ಷಿಯಾಯಿತು. ಗೆಡ್ಡೆ ಗೆಣಸುಗಳ ಅಗೆದು, ಗೆಡ್ಡೆ ಗೆಣಸುಗಳ ಅಗೆದು, ಹಸಿರೆಲೆಯ ಹಣ್ಣು ಅಗಿದು, ಇತರೆಲ್ಲ ಜೀವಿಗಳ ಜೊತೆಯಾಗಿ ಹಾದು ಸಂತಸದ ಸಹಬಾಳ್ವೆ ನಡೆದು. ಅಂದರೆ ಬೇರೆ ಎಲ್ಲ ಜೀವಿಗಳ ಜೊತೆ ನಾವು ಹೊಂದಾಣಿಕೆ ಮಾಡಿ ಬದುಕ್ತಾ ಇದ್ವಿ. ಲಕ್ಷಾಂತರ ವರ್ಷಗಳ ಕಾಲ ಬದುಕಿದ್ವಿ. ಆದರೆ ಕಾಲ ನಿಲ್ತೇನೋ? ಕಾಲ ನಿಲ್ಲಲಿಲ್ಲ. ಕಾಲ ಸವೆಯಿತು, ಕಾಲ ಸವೆಯಿತು, ಕಾಲು ನಡೆಸಿದ ಜಾಗ ಹಾದಿಯಾಯಿತು, ಕಡಿದ ಕಾಡಿನ ಭಾಗ ನಾಡಾಯಿತು, ನಾಡು ಮನುಜನ ವಾಸವಾಯಿತು, ನಾಗರಿಕತೆ ಮೊದಲಾಯಿತು, ನಾಗರಿಕತೆ ಮೊದಲಾಯಿತು. ಭೂರಮೆಯ ನವಜಾತ ಶಿಶುವು ಅಂದರೆ ಈ ಭೂಮಿಗೆ ತೀರಾ ಇತ್ತೀಚೆಗೆ ಹುಟ್ಟಿರೋ ಜೀವಿ ಮನುಷ್ಯ. ನಾನೂರು ಕೋಟಿ ವರ್ಷಗಳ ಹಿಂದೆ ಜೀವಿಗಳು ಉತ್ಪತ್ತಿಯಾಯಿತು. ಒಂದು ಐದು ಲಕ್ಷ ವರ್ಷಗಳ ಹಿಂದೆ ನಾಗರಿಕ ಮನುಷ್ಯನಾಗಿ ನಾವು ಬದಲಾವಣೆ ಬದಲಾವಣೆ ಆಗಿದ್ದು. ಭೂರಮೆಯ ನವಜಾತ ಶಿಶುವು ಭೂರಮೆಗೆ ಒಡೆಯನೆಂದ, ಹರಿದು ಹಂಚಿಕೊಂಡ, ಗಡಿಯ ಕಟ್ಟಿಕೊಂಡ, ನಿಂತ ನೆಲತಳಕ್ಕೆ ರಂಧ್ರ ಕೊರೆದ, ಶತಕೋಟಿ ವರುಷಗಳ ಜಲವ ಬಗೆದ, ಭೂಮಿ ತಾಯಿಗೆ ವಿಷವು ಉಣಿಸಿದ, ಅದನ್ನು ವಾಯುಗೂ ಹರಡಿದ, ತಿನ್ನುವುದೇ ಬದುಕೆಂದ, ತಿನ್ನುವುದೇ ಬದುಕೆಂದ, ಶ್ರಮದ ಬದುಕಿಗೆ ತಿಲಾಂಜಲಿಯ ನಿತ್ತ, ಹಸಿರು ಜೀವಕ್ಕೆ ಕೊಟ್ಟ ಕೊಡಲಿ ಪೆಟ್ಟ, ಮರುಭೂಮಿಗೆ ಜನ್ಮ ಕೊಟ್ಟ. ಜೀವ ಜಗದಲ್ಲೆಲ್ಲೂ ಕಾಣದ, ಜೀವ ಜಗದಲ್ಲೆಂದೂ ಕಾಣದ ಜಡ್ಡು ಗಟ್ಟಿದ ಬದುಕಿಗೆ ಅರೆ ಜೀವವಾದ ದುರಂತ ಬದುಕಿನ ಕಥೆಯ ನಾಯಕನಾದ. ಅಂದರೆ ಇಷ್ಟೇನೇ ಪ್ರಕೃತಿಯಿಂದ ದೂರ ಆಗ್ತಾ ಇದ್ದೀವಿ, ಕಾಯಿಲೆಗಳ ಹತ್ರ ಆಗ್ತಾ ಇದೆ, ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದೀವಿ, ನಾವು ನಾಶ ಆಗ್ತಾ ಇದ್ದೀವಿ. ಪ್ರಕೃತಿಯ ಉಳಿವು ಮನುಷ್ಯನ ಉಳಿವು. ಪ್ರಕೃತಿ ಕಡೆ ಹೋದಷ್ಟು ಆರೋಗ್ಯ ಸುಧಾರಣೆ ಆಗುತ್ತೆ. Going away from the nature is disease, going towards nature is cure. ನಮಸ್ಕಾರ.